ಮಮ್ಮಿ, ನಾ ಸಾಲಿಗೆ ಹೋಗಂಗಿಲ್ಲ, ನಮ್ಮ ಮಿಸ್ ಬೈತಾರ.
ಪಪ್ಪ ಹೇಳ್ತಾರಂತ, ಮದ್ವೆಗೆ ಹೋಗಿದ್ದನ್ರಿ ನಮ್ಮ ಪ್ರೀತು, ಮತ್ತ ಮದ್ವೆಗೆ ಹೋಗಿ ಬಂದ ಮ್ಯಾಗ ಅವಂಗ ಜ್ವರ ಬಂದಿದ್ದು ರೀ, ಅದಕ್ಕೆ ಅವ ಸ್ಕೂಲಿಗೆ ಬಂದಿಲ್ರಿ ಅಂತ ಹೇಳ್ತಾರಂತ. ಭಯಂಗಿಲ್ಲ ಹೋಗು.
ಇಲ್ಲ, ಬೈತಾರ. ಮಮ್ಮಿ ಮಮ್ಮಿ, ನೀನ ಬಂದು ನಮ್ಮ ಮಿಸ್ಸಿಗೆ ಹೇಳಲ್ಲ. ಆ? ಅವಾಗ ಆರಾಮಿದ್ದಿದ್ದಿಲ್ರಿ ಅಂತ ಹೇಳ. ನೀನ ಬಾರ ನನ್ನ ಸ್ಕೂಲಿಗೆ ಕಳ್ಸಕ.
ಅಯ್ಯೋ ಪ್ರೀತು, ಮನ್ಯಾಗ ಕೆಲಸ ಭಾಳ ಅದಾವಪ್ಪ, ಪಪ್ಪನ್ ಕೂಡ ಹೋಗ, ನಾನು ಸಂಜೆ ಮುಂದೆ ಕರಿಯಾಕ ಬರ್ತೀನಿ ಅಂತ.
ಬರ ಹಿಂಗ ಹೇಳ್ತೀನಿ, ಬರಂಗಿಲ್ಲ ಅಂತ ಗೊತ್ತೈತಾ? ಮತ್ತ ಪಪ್ಪನ ಬರ್ತಾರ ಕರಿಯಾಕ. ನಂಗ ಸಂಜೆ ಮುಂದ ನೀ ಗಿರ್ಮಿಟ್ ಮಾಡಿರಾ ಮಮ್ಮಿ?
<laughs> ಆಯ್ತು ಹೋಗಿ, ಗಿರ್ಮಿಟ್ ಮಾಡಿರ್ತೀನಿ, ಹೋಗಿ ಹೊತ್ತು ಭಾಳ ಆಗೈತಿ ಹೋಗು.
ಬರ ಹೋಗಂತ ಒಂದ್ ಪಪ್ಪಿ ಕೊಡಂಗಿಲ್ಲ, ನಾನು ಒಂದ್ ಪಪ್ಪಿ ಕೊಟ್ಟು ಕಳ್ಸು.
ಹ್ಞೂ.
Thank you mummy. Okay, bye mummy.
ರೀ, ಇವ್ರ ಮಿಸ್ಸಿಗೆ ಹೋಗಿ ಹೇಳ್ಬರ್ರಿ ನೀವು, ಮತ್ತೆ ಇಲ್ಲೇ ಹೊರಗೆ ಬಿಟ್ಟು ಬರಕ್ಕೆ ಹೋಗ್ಬೇಡ್ರಿ, ಅವ್ರು ಬೈತಾರಂತ. ಅವಂಗ ನೆಗಡಿ ಆಗೈತ್ರಿ, ಅದಕ್ಕೆ ಅವನ್ನ ಕಳಿಸ್ಕೊಟ್ಟಿದ್ದಿಲ್ರಿ ಅಂತ ಹೇಳ್ಬರ್ರಿ ನೀವು.
ಹ್ಮ್, ಆಯ್ತಾ. ಮಧ್ಯಾಹ್ನದಾಗ ಹೊಲಕ್ಕೆ ಬುತ್ತಿ ತೊಗೊಂಬಂದ್ಬಿಡು, ನನಗೆ ಮನೆಗೆ ಬರಾಕ ಆಗಂಗಿಲ್ಲ. ಅದು ಖಾಸಗಿ ಆರ್ಸಕೊಂಡ್ ಬಂದಾರ, ಹಿಂಗಾಗಿ ಬರಾಕ ಆಗಂಗಿಲ್ಲ.
ಹ್ಞೂ ಆಯ್ತು ತಗೋರಿ, 12 ಸುಮಾರು ನಾ ಬರ್ತೇನಂತ.
ಪ್ರೀತು, ಸಾಲಿಗೆ ಹೋಗೋತಿಗಿತ್ ಪಾಪ.
Bye mummy.
ಒಂದು 15 ದಿನ ಮನ್ಯಾಗಿಲ್ಲ ಅಂದ್ರೆ ಮನಿ ಆ ನಮೂನೆ ಆಗೈತಿವ. ಗಿಡ ಎಲ್ಲ ಒಣಗಿ ಹೋಗ್ಬಿಟ್ಟು ನಮ್ಮ ನೋಡಿ ಹೆಂಗಾಗ್ಯಾವ. ಇವಕ್ಕೆ ಒಂದಿಟ್ಟು ಗೊಬ್ಬರ ಅದು ಕೊಡ್ಬೇಕು. ಬಂದ ಮೇಲೆ ಎಲ್ಲ ಸ್ವಚ್ಛ ಮಾಡೀನಿ, ಆ ಗಿಡ ಎಲ್ಲ ಹಳದಿ ಆಗಿದ್ದು. ಇವ ಕರೆ ಅಂದ್ರೆ ಇವ ಮನಿ ಬಿಟ್ಟು ಎಲ್ಲಿಯೂ ಯಾವ ಊರಿಗೂ ಹೋಗಬಾರ್ದು ಅನಿಸ್ತತಿ. ಬಂದ ಮ್ಯಾಗ ಈ ಹೊಳ್ಳಿ ದಗದ ಮಾಡೋದೈತಲ್ಲ, ಆ ನಮನಿ ತಲೆ ಬೇಸರ ಆಗತ್ತೆ ನೋಡು. ಒಂದು 8 ಒಂದು 10 15 ದಿನ ಹೋಗೀನಿ ಊರಿಗೆ, ಎಲ್ಲ ಬೇಕಾದಲ್ಲಿ ಅಲ್ಲೆಲ್ಲ ಜಾಡ್ ಬಿಡ ಕಟ್ಟಿತ್ತೀವ. ಬರೇ ಮನೆ ಸ್ವಚ್ಛ ಮಾಡೋದು ಆ ಊರಾಗಿದ್ದ ಬಂದಿಂದ ಪುರ್ಸೊತ್ನೇ ಇಲ್ಲಂಗಾಗೈತಿ. ಇನ್ನು ಹೊಸ ಒಟ್ಟು ಸೀರೆ ತರಿಸ್ಬೇಕು, ಅವ್ರಿಗೆ ಫೋನ್ ಮಾಡ್ಬೇಕು, ಒಂದಿಷ್ಟು ಸೀರೆ ಹಾಕ್ರಿ ಅಂತೇಳಿ. ಸುಮಿತ್ರಾ, ಏನು ಮಾಡಕತ್ತಿ? ಲಗ್ನಕ್ಕೆ ಹೋಗಿ ಬಂದ್ಮ್ಯಾಗ ನಾನು ನಿಮ್ಮ ಮನೆ ಕಡೆ ಬಂದಿದ್ದೆ, ಊರಿಗೆ ಹೋಗಿದ್ದೆ ಅಂತಲ್ಲ ನೀನು? ಹ್ಞೂ, ಏನು ಕೇಳ್ತಿ, ಊರಿಗೆ ಹೋಗಿದ್ನಿ ಬಾ ಅಲ್ಲನ. ಯಾಕ ನಿನ್ನ ಮಾವ ಹೇಳಿಲ್ಲನು? ನಮ್ಮವ್ವಾಗ ಕ್ಯಾನ್ಸರ್ ಆಗೈತಿ. ನಮ್ಮವ್ವನ್ನ ಅಲ್ಲಿ ಯಾವುದೋ ಕ್ಯಾನ್ಸರ್ ದವಾಖಾನೆ ಐತೆ, ಅಲ್ಲೇ ಹಾಕಿ ಬಂದೀವ್ವ. ನಮ್ಮ ಅಣ್ಣ ತಮ್ಮರ್ನು ನಮ್ಮವ್ವನ್ನ ನೋಡವಲ್ರ, ಹಿಂಗಾಗಿ ನಮ್ಮಪ್ಪ ನಮ್ಮವ್ವ ನೋಡ್ಕೊಳಕತ್ತಾನ. ಏನು ಮಾಡೋದು, ಇರೋಬೇಕು ಒಬ್ಬಾಕಿ ತಂಗಿದಾಳ, ಏನು ಮಾಡ್ಬೇಕು, ಆಕಿದು ಸಾಲಿ ಹೆದಗೆಡತ್ತ ಅಂತೇಳಿ ಆಕಿನ ಕರ್ಕೊಂಡ್ ಬಂದೀನಿ ನೋಡಿ ಇಲ್ಲಿ. ಓ ಹೌದಾ, ಪಾಪ. ಎಷ್ಟು ಮಂದಿ ಅಂತಂಬ್ರಿ ನಿಮ್ಗೆ? ಅವು ಒಂದಿಬ್ರು ಅದ ಬಿಡು, ಒಂದು ಲಗ್ನ ಆಗಿಲ್ಲ, ಒಂದು ಲಗ್ನ ಆಗೈತಿ, ಲಗ್ನ ಅದಾವ ಅಂಕರು ಒಟ್ಟ ಹೊಳ್ಳೆ ನೋಡಂಗಿಲ್ಲ. ಇನ್ನೇ ಮಾಡ್ದೇವ, ನಮ್ಮ ಕರ್ಮ ಬಿಡ್ಲಾರ ಕರ್ಮ. ಹಾಂ, ಅವ್ರನ್ನ ಇಬ್ರು ಕ್ಯಾನ್ಸರ್ ಆಸ್ಪತ್ರೆ ಕಳಿಸಿ ಗಾ ನಮ್ಮ ತಂಗಿನ ಕರ್ಕೊಂಡ್ ಬಂದೀನಿ ನೋಡು. ಅದು 10ನೇ ಸಾಲಿ ಇತ್ತು, ಇನ್ನೇನು ಮಾಡ್ದೇವ ಮತ್ತು ಆಕಿನ ನೋಡ್ಕೊಂಡವ್ರು ಯಾರು ಹರಿಯಕ್ಕೆ ಬಂದಾಳ. ಮತ್ತು ನಮ್ಮವ್ವ ಅದಕ್ಕೆ ನಿನ್ನ ಹತ್ರ ಕರ್ಕೊಂಡು ಹೋಗವ ಅಂದ್ಲು, ಕರ್ಕೊಂಡ್ ಬಂದೀನಿ. ಪೇಪರಿಗೆ ಅಟ್ ಕಳ್ಸಿದ್ರ ಆತು. ಅಯ್ಯೋ ಹೌದಾ, ಆ ಬಾಜು ಮನೆ ಮಂಗ್ಳ ಹೇಳಿದ್ಲು ನಿಮ್ಮ ನಿಗ್ಯಾನಿ ಬಂದಿದ್ಲೇ ಅಂತೇಳಿ. ಮತ್ತು ಮೊನ್ನೆ ಬರ್ಬೇಕು ನೀವು ಬಂದಿಂದ ಬರೀ ಮನೆ ಸ್ವಚ್ಛ ಮಾಡ್ದಾತ, ನನಗೂ ಬ್ಯಾಸರ ಆತು, ಮಕ್ಕೊಂಡ ಕೇಳಿಲ್ಲ, ನೆಗಡಿ ಜಡ್ಡು ಒಂದಾಗೈತಿ, ಇನ್ನೇನು ಮಾಡುದು, ಬರೀ ಮನೆ ದಗದಾನ ಅಂತ. ಅದಕ್ಕೆ ಎದಕ್ಕೆ ಬಂದಿದ್ಲೆ ಏನು ಅಂತೇಳಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದು ನೋಡು. ಯವ್ವ ಲಗ್ನಕ್ಕೆ ಬರ್ಬೇಕಂತ ಎಷ್ಟು ಆಸೆ ಐತಿ ನಿಂತವ್ರ ಮನೆ ನೋಡ್ಬೇಕಂತ, ಇದೊಂದು ನಿನ್ನ ಮೈದ್ನ ಐತಲ್ಲ ಕಾಲು ಮುರ್ಕೊಂಡು ಕುಂತು. ಹಾಂ ಅದ ಅಂದ್ರಿ ಇವರು. ಅದಕ್ಕೆ ನಿಮ್ಮಿಬ್ರಿಗೂ ಬಟ್ಟೆ ಕೊಟ್ಟು ಕಳ್ಸಾರಮ್ಮ, ಅದಕ್ಕೆ ಅವನ್ನ ತೊಗೊಂಡು ಬಂದಿದ್ದೆ. ಆತ ಹೆಂಗಾದ್ರೂ ಮನಿ ಮುಟ್ಟ ಬಂದ ಬಿಟ್ಟಿನಿ, ತೊಗೊಂಡು ಹೋಗಿಂತ ಅರಿಬಿನ ಬಾರ ಪಡ್ ಮಾಡೀನಿ, ಒಂದೆರಡು ಪಡ್ತೀನಿ ಬಾ. ಪಡ್ಡ ಉಪ್ಪಿಟ್ಟು ಎಲ್ಲ ತಿಂದು ಬಂದಿದ್ದೆ. ನೀನು ಮನಸ್ಸಿಗೆ ಬೇಸರ ಮಾಡ್ಕೊಂತಿ ತಿನ್ಲಿಕ್ಕಂದ್ರ ತೊಗೊಂಬಾ, ಒಂದು ನಾಲ್ಕೈದು ಹಾಕೊಂಬಾ ಪಡ್ ತಿಂತೀನಿ. ಆಕೆಗೆ ಕೆಲಸ ಮಾಡಕ್ಕೆ ಬಿಟ್ಟು ಬಂದೀನಿ ನೋಡಿ ನಾ ಈಗ ಮನ್ಯಾಗ.
ಒಟ್ಟು ಮುಗೀತಿ. ನಾ ಒಂದೆರಡು ರೊಟ್ಟಿ ಬಡದ್ನಿ ಅಂದ್ರೆ ಮುಗಿದು ಹೋತು ಕೆಲಸ. ಇವ ರೊಟ್ಟಿ ಹಿಟ್ಟು ಎಲ್ಲ ಸೀರೆ ಸಿಡಿತೈತಿ, ಏನು ಮಾಡಲಿ? ಹೊಳ ಮಳ ಹೊಳ ಮಳ ಬಟ್ಟಿ ಬದಲು ಮಾಡ್ಕೊಂಡು ಇರಾಕ್ನು ಆಗಂಗಿಲ್ಲ, ನಾವು ಕೆಲ್ಸಕ್ಕೆ ಹೋಗೋರು ಏನು ಮಾಡೋದೆ ಇವ.
ಪಾರು ಇದನ್ನ ಹಾಕೋ ಇಲ್ಲಿ ನೋಡಿಲ್ಲ, ಅದಕ್ಕಂತೇಳಿ ಎಪ್ರಾನ್ ತರ್ಸೀನಿ. ಅಂದ್ರ ಈ ಎಪ್ರಾನ್ ಹಾಕೊಂಡು ರೊಟ್ಟಿ ಮಾಡಿದೆ ಅಂದ್ರ ಅದು ಹಿಟ್ಟನ್ನು ಸಿಡಿದಿದ್ದು ನಿನ್ನ ಸೀರೆಗೆ ಹತ್ತಂಗೆ ಇಲ್ಲ. ತಗೋ ಇದನ್ನ ಹಾಕೊಂಡು ಅಡಿಗೆ ಮಾಡ್ಬಿಡು.
ಏಟ್ ರೊಕ್ಕ ಕೊಟ್ರಿ ಇದಕ್ಕೆ?
250 ರೂಪಾಯಿ.
ಅಯ್ಯೋ ದೇವ್ರು, 250 ರೂಪಾಯಿ ಕೊಡ್ತಂದಿರ? ಆಗ ಹೇಳ್ರಿ ಹೇಳ್ರಿ, ಅದೇನೋ ಅಂತಾರಲ್ಲ, ಒಂದ ಮನ್ಯಾಗ ಹರಿದ ಟವಲ್ಲರ ಇಲ್ಲ ಅಂದ್ರ ಹರಿದ ಲುಂಗಿ, ನಿಮ್ದೊಂದು ಲುಂಗಿ ತಂದ್ರ ಅದನ್ನ ಹಿಂಗ ಕೊಳ್ಳಿ ಕಟ್ಕೊಂಡು ಹಾಕೊಂಡ್ರ ಹಾಕಿದ್ದಿಲ್ಲ, ಮತ್ತೆ ಇದನ್ನ ಇಟ್ಟಕೊಂಡ ರೊಕ್ಕ ಬಿಡ್ತಂದಿರ.
ತಲಿ ಅಂದ್ರೆ ನಿಂದ ತಲಿ ನೋಡ್ಪಾರು. ನನಗೆ ಹಿಂಗೂ ಆ ಎಪ್ರಾನ್ ಹಾಕಂತಾರಂತ ಗೊತ್ತಾಗ್ಲಿಲ್ಲ ನನಗೆ.
ಮತ್ತಿನ್ನೇನ್ರಿ, ಎಲ್ಲ ಖರ್ಚಿನ ಮಾರ್ಗ. ಸುಮ್ಮನ ಅದೇನೋ ಅಂತಾರಲ್ಲ, ಒಂದಿಟ್ಟು ಅಡಿಗೆ ಮಾಡಾಕ ಇದನ್ನ ಗಾಯ ಇಟ್ಟಕೊಂಡ ರೊಕ್ಕ ಬಡದು ತಗೊಂಬಂದಿರ.
ಈ ತಂದ ಬಿಟ್ಟು ನೀ ಏನು ಮಾಡುದು, ಹಾಕೋ ಇದನ್ನ, ಹಾಕೊಂಡ್ ಅಡಿಗೆ ಮಾಡು.
ರೂಮ್ನ್ಯಾಗ ಹೂವ ತಂದು ನೀವ ಇಟ್ಟಿದ್ರಿ ಹೌದಿಲ್ಲ?
ಲೇ ಪಾರು, ಇದು ಒಂದು ಪ್ರಶ್ನೆಯನ್ನ ಮತ್ತೆ ನಾ ಇಲ್ಲಾರ್ದ ಇನ್ನೊಬ್ರು ಬಂದಿರ್ತಾರ ನಾವು ಹೂವನ.
ಹಂಗಲ್ರಿ, ಅದ ಇವು ಹೆಂಗ್ ಮಾಡ್ಯಾರಿ ಹೂವ?
ಅದೆಲ್ಲ ನಿನಗೆ ಎದಕ್ ಬೇಕು? ಪ್ರೀತಿಯಿಂದ ಗಂಡ ಹೂ ತಂದು ಕೊಟ್ಟಾನ, ಸುಮ್ಮನೆ ಇಟ್ಕೊಳಕ್ ಎಲ್ಲಿ ನೀನು? ಅವು ಕೆಟ್ಟ ಕೊಟ್ರಿ ಅಂತ ಕೇಳ್ತೀನ? ಏಟ್ರ ಯಾಕೆ ಕೊಡೋಲ್ಲ ನಿನಗೆ ಎದಕ್ ಬೇಕು?
ಹಂಗಲ್ರಿ, ಇಷ್ಟು ರೊಕ್ಕ ಬಿಡೋದು ಎದಕ್ಕೆ ಹೂವ ತರ್ಬೇಕು? ಸುಮ್ಮನೆ ಅಮಾಸಿಗೆ, ಹುಣ್ಣಿಮೆಗೆ, ಶುಕ್ರವಾರ, ಮಂಗಳವಾರ ಅವಾಗಟ ತರ್ಬೇಕಪ್ಪ. ದಿನ 30-40 ರೂಪಾಯಿ ಬಡದು ಇವು ಒಣಗ್ ಹೋಗು ಮೂಳ, ಇವನ್ನ ಇಷ್ಟು ರೊಕ್ಕ ಕೊಟ್ಟು ತರ್ಬೇಕಾ?
ಹೌದಾ? ಏನ್ತಿ ಅಂದ್ರೆ ನಿನ್ನಂಗ ಇರ್ಬೇಕು ನೋಡು. ಎಲ್ಲ ಹೆಣ್ಮಕ್ಳು ಹೆಂಗು ನೀನ್ ಹೆಂಗು ಅಂತಿನ್ನ.
ಅಯ್ಯೋ ಹಂಗಲ್ಲ ರೀ, ರೊಕ್ಕ ಕೊಟ್ಟು ಸುಮ್ಮನೆ ಎದಕ್ಕೆ ತಂದ್ರಿ ಅಂತ ಹೇಳಿದ್ ನಾನು. ಸುಮ್ಮನೆ ಅವು ಎಲ್ಲ ಕನ್ಕಿಸ್ರಕ್ಕವು, ನಿಮ್ಗೆ ಗೊತ್ತಾಗಂಗಿಲ್ಲ ಅವು.
ಲೇ ನಾ ರೊಕ್ಕ ಕೊಟ್ಟು ತಂದಿಲ್ಲ ಅವನ್ನ, ನಮ್ಮ ಸಾಲ್ಯಾನ ಹುಡುಗರು ತಂದು ಕೊಟ್ಟಿರ್ತಾವ. ಅಂದ್ರೆ ಅವ್ರ ಹೊಲ್ದಾಗ ಏನೋ ಬೆಳೆದಾರಂತ ಅವನ್ನ ತಂದು ಕೊಟ್ಟಿರ್ತಾರ. ನಾ ನಿನಗಂತೇ ತಂದಿಟ್ಟಿನಿ, ರೊಕ್ಕ ಏನು ಕೊಟ್ಟಿಲ್ಲ.
ಅಬಾ ಬಾ ಬಾ, ಭಾರಿ ಆತ್ ಬಿಡು. ಅಲ್ಲ, ಮಾಸ್ತರಿಗೆ ಹೂವ ತಂದು ಕೊಡೋದೇನು? ನಿನ್ನೊಬ್ರು ಯಾರ ಕಾಯಿಪಲ್ಲೆ ತಂದು ಕೊಟ್ಟಿದ್ದಿಲ್ಲ?
ಕಾಯಿಪಲ್ಲೆ ತಂದು ಕೊಟ್ಟಿದ್ದು ಹುಡುಗರು. ಮತ್ತು ಮೊನ್ನೆ ಮೆಂತೆ ಪಲ್ಯ ತಂದು ಕೊಟ್ಟಿತ್ತಲ್ಲ ಹುಡುಗ.
ಹಳ್ಳ್ಯಾಗ ಎಲ್ಲ ತಂದು ಕೊಡ್ತಾರ ಪಾರು, ಆದ್ರೆ ಪ್ಯಾಟೆಗೆಲ್ಲ ಹಿಂಗತಿ ತಂದು ಕೊಡಂಗಿಲ್ಲ. ಹಳ್ಳಿ ವಾತಾವರಣನ ಬೇರೆ, ಪ್ಯಾಟಿ ವಾತಾವರಣನ ಬೇರೆ.
ನಾವು ಸಣ್ಣರಿದ್ದಾಗ ಹಿಂಗ ಮಾಡ್ತಿದ್ದೀವ್ರಿ ಸರ. ಪ್ಯಾರ್ಲೆಕಾಯಿ ಹಾಕಿದ್ವು ನಮ್ಮ ಹೊಲ್ದಾಗ, ಹೋಗಿ ಕೊಡ್ತಿದ್ವಿ ನಾವು ನಮ್ಮ ಮೇಡಮರಿಗೆ.
ಮತ್ತು ಹಂಗ ನಾವೇನು ಅವ್ರಿಗೇನು ತೊಗೊಂಬ ಅಂತ ಹೇಳ್ತೀವನ, ಪ್ರೀತಿಯಿಂದ ಕೊಟ್ಟಿರ್ತಾರ, ಬ್ಯಾಡ ಅನ್ನಬಾರ್ದು, ಅದಕ್ಕೆ ತೊಗೊಂಬಂದಿರ್ತಾನ ಅಟ್ಟ. ಇದನ್ನ ಎಫ್ರಾನ್ ಹಾಕೊಂಡು ರೊಟ್ಟಿ ಬಿಡಿ ಹೆಂಗೆ ಕಾಣ್ತೀನಿ ನೋಡ್ತೀನಿ.
ಯಾಕ ಒಂದ್ ರ್ಯಾಂಪ್ ವಾಕ್ ಮಾಡೇ ಬಿಡ್ತೀನಿ ತರ್ರಿ ಇಲ್ಲಿ.
ಏ ಬರ್ರಿಗೆ ತಗೋ ಪಾರು, ಇದೋ ಒಂದು ಖುಷಿಗೆ.
ಸರ ನನಗ ಹೊತ್ತಿಗೈತಿ, ಸುಮ್ಮನೆ ಹೋರಿ, ನಮ್ಮ ತಲೆ ಕೆಡಿಸ್ಬೇಡ್ರಿ. ಇನ್ನೂ ಒಂದು ಒಬ್ಬ ರೊಟ್ಟಿ ಹಿಟ್ಟೈತಿ, ಅದನ್ನ ರೊಟ್ಟಿ ಬಡ್ದಿಟ್ಟು ಹೋಗ್ಬೇಕು ನಾನು. ನಂದು ಬಸ್ ಬೇರೆ ತಪ್ಪತ್ ಮತ್ತೆ.
ಏ ಒಂಕಿ ನಾಳೆ ಮರ ಹೆಂಗ್ಯಾಕೆ ಮಾಡ್ತಿ ಸೀಳನಾಯಿ ಮಾಡ್ದಂಗೆ.
ಯವ್ವ ಇದೇನೇವ ಗಾವನ ಆಗವಲ್ದು. ಸುಮ್ಮನೆ ಒಂದು ಟವಲ್ ಕಟ್ಕೊಂಡಿದ್ನಿ ಅಂದ್ರೆ ಬರೋಬ್ಬರಿ ಇತ್ತು. ಇದೇನು ಒಂಥರ ಕುತ್ತಿಗೆಯಾಗ ಉರುಳಿ ಹಾಕದಂಗೆ ಹಾಕತತಿ. ಸರಿ ಸರಿ, ಇಂಥವೆಲ್ಲ ನಮ್ಮ ಬಗೆಹರಿಯಾಗ ಹಿಂಗೆ ಇಲ್ಲ. ಏನು ರೊಟ್ಟಿ ಮಾಡಕತ್ತೀಯಾ? ಹ್ಞೂ ರೀ. ಯವ್ವ ಇದೇ ನೀವು ಒಂದು ಮುಂಜಾನೆ ಈ ರೊಕ್ಕೊಂಡ್ರೆ ರೊಟ್ಟಿ ಮಾಡಿ ಹೋಗಿರ್ತಿ, ರಾತ್ರಿನೂ ಅವನ ರೊಟ್ಟಿ ತಿನ್ನೋದಾ? ನೀವೇನು ಹರಿದಾರ ತಿಂತೀರಿವ? ವಯಸ್ಸಾದಾಕಿ ನನ್ನ ಶಾರದಾಗ ಹೆಂಗೆ ತಿನ್ಬೇಕಾದ್ರ ಬೇರೆ ಆರಾಮಿಲ್ಲ, ಬರೀ ತೊಂಗ್ಳು ಬೊಂಗ್ಳು ತಿನ್ನೋದಾ? ಅದ್ರ ಹಣೆ ಬರ. ಏನು ಮಾಡಿದ್ರಿ? ಮತ್ತು ನಾವು ಡ್ಯೂಟಿಗೆ ಹೋಗಾರ, ಮತ್ತು ಬರೀ ಮೂರು ಹೊತ್ತು ಅಡುಗೆ ಮಾಡ್ಕೊಂಡು ಕುಂದ್ರಕ್ಕಾಗತ್ತನ್ರಿ. ಮುಂಜಾನ್ಯಾಗ ಒಂದಿಷ್ಟು ಗಾವಂತಿಗೆ ರೊಟ್ಟಿ ಬಡ್ದಿಟ್ಟು ಹೋಗ್ಬಿಡ್ತೀನಿ, ಸಂಜೆ ಮುಂದೆ ಬಂದು ಒಂದಿಟ್ಟು ಅನ್ನ ಸಾರು ಮಾಡಿಬಿಡ್ತೀನಿ. ನಾವು ಖಾಲಿ ಇದ್ರಂದ್ರೆ ಅಡುಗೆ ಮಾಡ್ಕೊತ ಕುಂದಿರ್ತಿದ್ವಿ. ಏನು ಮಾಡಿದ್ರಿ, ನಮ್ಮದು ಒಂದು ಡ್ಯೂಟಿ ಒಂದು ಐತಲ್ಲ.
ಏನು ಮಾಡೋದವ ಏನೇ ನಮ್ಮ ಕರ್ಮ ಐತಲ್ಲ ತೊಂಗಳು ಬಂಗಳು ತಿನ್ನೋದು.
ಬೇಕಂತ ಕಾಲು ಕೆದರ್ಕೊಂಡು ಜಗಳ ಮಾಡ್ಬೇಕಂತನ ಬಂದಾರ. ನಾ ಏನೂ ಮಿಸ್ಗಂಗಿಲ್ಲ, ಗಪ್ನ ಇರ್ತೇನೆ. ತಾವ ಒದ್ರಾಡಿ ಒದ್ರಾಡಿ ತಣ್ಣಗಾಗಿ ಹೊಕ್ಕಾರ. ಅಲ್ಲ ಮುಂಜಾನೆ ಹೊತ್ತು ಇವ್ರ ಜೊತೆಯಲ್ಲಿ ವಾದ ವಿವಾದ ಮಾಡಕ್ಕೆ ಹೋಗೋಣ.
ಕರಿಯಂದ್ರ ಬಾ. ಅದೇನು ನೋಡುವ, ನೌಕರದಾರ ಸೊಸಿ ನೌಕರದಾರ ಸೊಸಿ ಅಂತ ಮಾಡ್ಕೊಂಡು ಈಗ ನೋಡು ತಂಗಳು ಬಂಗಳು ತಿನ್ನುವಂಥದ್ದಾತು. ಅದಕ್ಕೆ ಬಡ್ಕೊಂಡ್ ನಾನು ಸುಮ್ಮನೆ ಮನ್ಯಾಗ ಅಡ್ಗೆ ಮಾಡ್ಕೊಂಡು ತನ್ನ ಮನೆ ಕೆಲಸ ಮಾಡ್ಕೊಂಡು ಇದ್ದಾಕೆ ಆಗಿತ್ತಂದ್ರೆ ಬಿಸಿ ಬಿಸಿ ಅದು ಮಾಡ್ಕೊಡ್ತಿದ್ಲು, ತಿಂತಿದ್ದೆ. ಇದೆಲ್ಲ ಬೇಕಾಗಿತ್ತ ಶಾರದಾ ನಿನಗೆ? ನಮ್ಮ ಕಡೆ ಹುಡುಗಿತ್ತೇವ, ನಾ ಕೈಲಿ ಕಡ್ಡಿ ಮುರಿದು ಹೇಳಿದೆ, ನನ್ನ ಮಾತು ಎಲ್ಲಿ ಕೇಳ್ತೀನಿ ನೀನು? ಅದ ತಪ್ಪು ಮಾಡಿನಿ ಬಾ ನಾನು.
<laughs> ನೋಡ್ರಿ, ನೌಕರಿ ಮಾಡೋರ್ದು ಹೆಣ್ಮಕ್ಳ ಜೀವನ ಹೆಂಗಿರ್ತೈತಿ ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರ್ಸಕತ್ತೀನಿ ರೀ. ಯಾಕಂದ್ರೆ ನಾನು ಮದುವೆ ಆದ ಟೈಮ್ನ್ಯಾಗ ಕೆಲ್ಸಕ್ಕೆ ಹೋಗಿದ್ದೀನಿ ರೀ. ಹೋಗ್ಬೇಕಾದ್ರೆ ಮನೆ ಕೆಲಸ ಎಲ್ಲ ಮಾಡಿ ಹೋಗ್ಬೇಕು. ಏನೇ ಮಾಡಿದ್ರು ಮತ್ತೆ ಕೊಂಕ ಮಾತಾಡ್ತಿದ್ರು. ನೀವು ಎಷ್ಟೇ ಮಾಡ್ರಿ ಮತ್ತೆ ಕೊಂಕ ಮಾತಾಡೋದ. ಅದನ್ನು ನನ್ನ ಅನುಭವಕ್ಕೆ ಬಂದಿದ್ದನ್ನು ನಾನು ನಿಮ್ಮ ಜೊತೆ ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊಳಕತ್ತೀನಿ. ನಿಮಗೂ ಯಾರು ಕೆಲ್ಸಕ್ಕೆ ಹೋಗೋರು ಇದ್ರಂದ್ರೆ ನಿಮಗೂ ಇದೇ ಥರ ಅನುಭವ ಆಗ್ಯಾವನ ಅಂತೇಳಿ ನನಗೆ ಕಮೆಂಟ್ ಬಾಕ್ಸ್ನ್ಯಾಗ ಬರೆದು ತಿಳಿಸ್ರಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಹಾಂ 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 ನಿಂದ್ರಿ, ಯಾಕನೆ ಇತ್ತೀಚೆಗೆ ನಮ್ಮ ವಿಡಿಯೋಕ್ಕೆ ಲೈಕ್ನ ಕೊಡವಲ್ರಿ, ಯಾಕ್ರಿ? ಲೈಕ್ಸ್ ಕೊಡ್ರಿ. ಹಂಗೆ ಹೊಸಾಗಿ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ರೊಟ್ಟಿ ಮಾಡ್ಕೊಂತ ಮಾತಾಡಕತ್ತ ಪಾರಕ್ಕನ್ರಿ. ಮತ್ತೆ ಇನ್ನೇನ್ ಮಾಡೋಣ್ರಿ, ಡ್ಯೂಟಿ ಹೋಗೈಕಿ ನಾನು, ಎಲ್ಲ ಮಾಡಿಟ್ಟ ಹೋಗ್ಬೇಕಲ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನ್ರಿ, ಬಲ್ರಿ.